ಒಂದು ಕೋಟಿ ವಿದ್ಯಾರ್ಥಿಗಳ ಜೊತೆ ಕೆಲಸ ಮಾಡಿರುವಂಥ ಸಂಸ್ಥೆ ಕಟ್ಟಿದವರು ಇಲ್ಲಿದ್ದಾರೆ ನಮ್ಮ ಜಗದೀಶ್ ಅವರು, ಕನ್ನಡಿಗ.
ಇದು ಹಿರನಂದನಿ ಗಾರ್ಡನ್ಸ್ ಅಂತ ಹೇಳಿ ಇವರು ಒಬ್ರು ದೊಡ್ಡ ಬಿಲ್ಡರ್.
ಎಷ್ಟನೇ ಫ್ಲೋರ್ ಇದ್ದೀವಿ ನಾವೀಗ?
ಈಗ ಲೆವೆನ್.
ಶುಭೋದಯ ಮೇಡಮ್. ಕನ್ನಡತಿ ಇನ್ ಮುಂಬೈ.
ಇವೆಲ್ಲ ನ್ಯೂಲಿ ಕನ್ಸ್ಟ್ರಕ್ಟೆಡ್, ಇದೆಲ್ಲ ಬಿಲ್ಡರೇ ಮಾಡಿಕೊಟ್ಟಿದ್ದಾರೆ.
ಓಕೆ.
ನಮ್ಮದು ಗ್ಯಾಸು ಫ್ರಿಜ್ ಕೂಡ ಅಲ್ಲೇ ಬಿಟ್ಟು ಬಂದಿದ್ದೀವಿ.
ಹಾಂ.
ವಿಡಿಯೋ ಕಾಲ್ ಬರುತ್ತೆ, ಎರಡು ಸಲ ಕಾಲ್ ಬರುತ್ತೆ ಯಾರು ಬಂದರೆ.
ಓ, ಮಾಸ್ಟರ್ ಬೆಡ್ರೂಮ್.
ಇದು ಮಾಸ್ಟರ್ ಬೆಡ್ರೂಮ್. ಇಲ್ಲಿ ಪ್ಲೇ ಗ್ರೌಂಡ್ಸ್ ಎಲ್ಲ ಇದಾವೆ. ನಾವೆಲ್ಲ ರಾತ್ರಿ ಫುಟ್ಬಾಲ್ ಆಡೋಕ್ಕೆ, ಶಟಲ್ ಆಡೋಕ್ಕೆ. ನಮ್ಮದು ಒಂದು ಇಲ್ಲಿ ನಾಲ್ಕು ಆಫೀಸ್ ಇದೆ. ನಮ್ಮದು ಬೆಂಗಳೂರಲ್ಲೂ ಇದೆ ಬ್ರಾಂಚು, ಪುಣೆಯಲ್ಲೂ ಇದೆ.
ಹಾಂ,
ಇದು ನಾಲ್ಕು ಕೋಟಿ.
ನಾಲ್ಕು ಕೋಟಿ. ತಮ್ಮ ಪೂರ್ತಿ ಹೆಸರೇನು?
ಹಾಂ ಹಾಂ ಜಗದೀಶ್ ಮಸರಕಲ್ ಅಂತ.
ಸ್ನೇಹಿತರೆ, ನಿಮ್ಗೆಲ್ರಿಗೂ ಮುಂಬೈಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಬನ್ನಿ ಮುಂಬೈನಲ್ಲಿರುವ ಕೆಲವು ಕನ್ನಡಿಗ ಸಾಧಕರನ್ನ ನಾವು ಮಾತಾಡ್ಸೋಣ. ಸ್ನೇಹಿತರೆ, ಈಗ ಬೆಳಗ್ಗೆ ಸುಮಾರು ಎಂಟೂವರೆ, ಬನ್ನಿ ನಾವು ಹೋಗೋಣ. ಜಗದೀಶ್ ಅಂತ ಹೇಳಿ ಬೆ ನಮ್ಮ ಕರ್ನಾಟಕದ ಇಳಕಲ್ನಿಂದ ಬಂದಂಥ ಪ್ರತಿಭೆ. ಶಿಕ್ಷಣಕ್ಕೋಸ್ಕರ ಅವರು ಇಡೀ ಇಂಡಿಯಾದಲ್ಲಿ ಮಾಡಿರುವಂಥ ಇಂಡಿಯಾ ಟ್ಯಾಲೆಂಟ್ ಅಂತ ಅನ್ನೋ ಕಂಪನಿಯ ಸಕ್ಸಸ್ ಸ್ಟೋರಿ ಕೇಳೋಣ ಸ್ನೇಹಿತರೆ. ಹೀರಾನಂದಾನಿ ಪೋವೈ ಅಂತ ಅನ್ನುವ ಒಂದು ಬ್ಲಾಕ್ ಹೋಗಬೇಕು ಏರಿಯಾಗೆ. ಈಗ ಈ ಏರ್ಪೋರ್ಟಿಂದ, ಮುಂಬೈ ಏರ್ಪೋರ್ಟಿಂದ ಹನ್ನೆರಡು ಕಿಲೋಮೀಟ್ರು, ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, ಇದು ಮುಂಬೈಯ ಕ್ಯಾಸಲ್ ರಾಕ್ ಅಂತ ಒಂದು ಬಡಾವಣೆ ಸ್ನೇಹಿತರೆ. ಇದು ಹೀರಾನಂದಾನಿ ಪೋವೈ ಅಂತ ಹೇಳಿ ಇಲ್ಲಿ ಬಡಾವಣೆ ಬಿಲ್ಡರ್ ಕಟ್ಟಿರುವಂಥ ಅಪಾರ್ಟ್ಮೆಂಟ್ಸು. ಇಲ್ಲಿದ್ದಾರೆ ನಮ್ಮ ಜಗದೀಶ್ ಅವರು, ಕನ್ನಡಿಗ, ಇಳಕಲ್ನಲ್ಲಿ ಹುಟ್ಟುಬೆಳೆದಂಥ ಪ್ರತಿಭೆ. ಸರ್ ಗುಡ್ ಮಾರ್ನಿಂಗ್ ಸರ್, ನಮಸ್ಕಾರ ಸರ್. ಮುಂಬೈನಲ್ಲಿ ಕನ್ನಡದ ಒಂದು ನಮಸ್ಕಾರ ಜಗದೀಶ್ ಅವ್ರಿಗೆ. ಏನು ಸರ್ ಬಿಲ್ಟಿನ್ ಫೀಚರು, ಕಾಲತ್ರ ನಾಲ್ಕು ಬಳೆ. ವಾವ್. ನಾನು ಸುಮ್ಮನೆ ತಮಾಷೆ ಹೇಳ್ತಾ ಇಲ್ಲ, ನೀವು ದಯವಿಟ್ಟು India talent dot O R G ಅಂತ ವೆಬ್ಸೈಟ್ ಚೆಕ್ ಮಾಡಿ. ಇವರು ಮತ್ತು ಇವರು ಮನೆಯವರು ಅದಕ್ಕೆ ಮುಖ್ಯಸ್ಥರು. ಇಡೀ ಭಾರತದಲ್ಲಿ, ಅದು ಬರೀ ಮುಂಬೈ, ಮಹಾರಾಷ್ಟ್ರ, ಕರ್ನಾಟಕ ಅಲ್ಲ ಸ್ನೇಹಿತರೆ, ಇಡೀ ಭಾರತದಲ್ಲಿ ಇದುವರೆಗೂ ಸುಮಾರು ಹತ್ತು ಮಿಲಿಯನ್, that means ಒಂದು ಕೋಟಿ ವಿದ್ಯಾರ್ಥಿಗಳ ಜೊತೆ ಕೆಲಸ ಮಾಡಿರುವಂಥ ಸಂಸ್ಥೆ ಕಟ್ಟಿದವರು ನಮ್ಮ ಕರ್ನಾಟಕದ ಇಳಕಲ್ಲಿನ ನಮ್ಮ ದೇಸಿ ಪ್ರತಿಭೆ ಜಗದೀಶ್ ಮತ್ತು ಅವರ ಮನೆಯವರು ಸ್ನೇಹಿತರೆ. ಸರ್ welcome ಕಲಾಮಾಧ್ಯಮಕ್ಕೆ ತಮಗೆ.
ಏ ನಮಗೆ ನಿಮ್ಕಿನ್ನ ಭಾಳ ಖುಷಿ ಇದೆ, ಬನ್ನಿ.
ಸರ್
ನೀವು ಅಲ್ಲಿಂದ ನಮ್ಮನ್ನು ಮೀಟಾಗಿ ಬಂದಿದ್ದೀರಲ್ಲ, that makes more exciting.
ಹಾಂ, yes sir, thank you. ಬೋ ನನಗನ್ಸುತ್ತೆ ನೀವು ಕನ್ನಡ ಮೀಡಿಯಮ್ School, ಅದೇ ಗೌರ್ಮೆಂಟ್ ಸ್ಕೂಲ್ ಅಂತಾರಲ್ಲ ಇಳಕಲಲ್ಲಿ.
ಬನ್ನಿ. Yes yes, Kannada medium. ಹಾಂ, ಗೌರವ. ಇದು ನಮ್ಮದು ಹರಿಣಾಪುರ ಅಂತ, ನಮ್ಮದೇ ಊರದು.
ಹಾಂ,
ಅಂದರೆ ನಮ್ಮ ಫಾದರು ಅಣ್ಣ ತಮ್ಮರಿರೋ ಊರೇ ಅದು, ಬೇರೆ ಯಾರೂ ಇಲ್ಲ ಅಲ್ಲಿ.
ಬರೀ ನಿಮ್ಮ ಫ್ಯಾಮ್ಲಿ ಕಾಂದಾನೆ.
ನಮ್ಮ ಫ್ಯಾಮಿಲಿ ಒಂದು ಕುರಿ ಕುರಿ ಕಾಯಿಸ್ ಅವರು ಇವರು ಸ್ವಲ್ಪ ಜನ ಇದ್ದಾರೆ.
ಹಾಂ ಹಾಂ,
ಅಲ್ಲಿ ಹುಟ್ಟಿ ಮತ್ತೆ ಮಸ್ಕಿ ಅಂತ ಒಂದು, ಹಾಂ ಎಸ್ ಎಸ್, ಅಲ್ಲಿ ಸಿಂಧೂರು ಮಸ್ಕಿ, ಹಾಂ, ಅಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಓದಿರೋದು.
ಮಸ್ಕಿ, ಅದೇ ರಾಯಚೂರು. ಹಾಂ, ಸಿನ್ನೂರು ಮಸ್ಕಿ. ಹಾಂ ಹಾಂ,
ಆಮೇಲೆ ಬನ್ನಿ ಬನ್ನಿ.
ಹಾಂ,
Dharwad J S S eleven twelfth.
Dharwad J S S ಅದು ಧರ್ಮಸ್ಥಳ ಸಂಸ್ಥೆ ಅದು. ಹಾಂ ಹಾಂ,
ಹಾಂ, ಲೆವೆನ್ ಟ್ವೆಲ್ತ್. ಆಮೇಲೆ ಇಂಜಿನಿಯರಿಂಗ್ ಬೆಂಗಳೂರು, Bengaluru College of Engineering and Technology, ಅಲ್ಲಿ ಓದ್ಕೊಂಡು ಆಮೇಲೆ ಇದು ಹನಿವೆಲ್ಲು, ಸೊ ಒಂದೆರಡು ಸ್ವೀಡಿಷ್ ಕಂಪ್ನಿ, ಯು ಕೆ ಕಂಪ್ನೀಸು, ಆಮೇಲೆ ಐಗೇಟ್ ಪಟ್ನಿ, ಅಲ್ಲೆಲ್ಲ ಕೆಲಸ ಅಲ್ಲೆಲ್ಲ ಕೆಲಸ ಮಾಡಿ ಕೊನೆಗೆ ಏನೋ ಟ್ರಯಲ್.
ಯಾವ college? Okay okay. ಹ್ಞೂ ಹಾಂ ಹಾಂ. ಮೆಹನತ್ ಮಾಡೋರಿಗೆ ಮುಂಬೈಯ ತಾಯಿ ಅಂತ ಇಲ್ಲಿ ಬಂದಿದ್ದೀರಿ.
Yes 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 this a very good place for. ಬೆಂಗಳೂರಲ್ಲಿ ಕ್ಲಿಕ್ ಆಗಲಿಲ್ಲ ನಾನು. ಬನ್ನಿ.
ಬಟ್ ಅಲ್ಲಿ ಟ್ರೈ ಮಾಡಿದ್ರಿ,
ಏ ಭಾಳಷ್ಟು this is this is a tenth or eleventh business attempt attempt Sixty to seventy ಎಂಪ್ಲಾಯೀಸ್ಗೆ job ಕೊಡೋಷ್ಟು ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ಕೂಡಿ.
attempt, but ಇದು super success. ಓ, ನಿಮ್ಮ ಹತ್ರ ಈಗ ಒಂದು ಎಪ್ಪತ್ತು ಜನ ಕೆಲಸ ಮಾಡ್ತಾರೆ. ವಾವ್, ಸೂಪರ್.
ಹಾಂ, ಆ ಥರ ಇದೆ. ಆ ಕಡೆ ಅದು ಹಾಂ, ಇದು ಬಂತು ಯಾವ ಹಾಂ
ಇಲ್ಲಿ ಹೋಗ್ಬೇಕಾ? ಓಕೆ. ಸೊ ನೋಡಿ, ಇವ್ರ ಮನೆಗೆ ಹೋಗೋಕೆ ಎಂತ ಇದು ಅಂದ್ರೆ ಸ್ನೇಹಿತರೆ, ಎರಡು ಲಿಫ್ಟ್ ಬದಲಾಯಿಸ್ಬೇಕು ನೀವು, ಎರಡು ಕನೆಕ್ಟಿಂಗ್ ಫ್ಲೈಟ್ ಚೇಂಜ್ ಮಾಡ್ದಂಗೆ.
ಅದು ಆ್ಯಕ್ಚುಲಿ ಪಾರ್ಕಿಂಗ್ದು ಅದು ಪಾರ್ಕಿಂಗ್.
ಪಾರ್ಕಿಂಗ್ದೇ ಬೇರೆ ಲಿಫ್ಟು.
ಯಾಕಂದ್ರೆ ಇಲ್ಲಿ ಸೆಕ್ಯೂರಿಟಿ ಝೋನ್ ಇರುತ್ತಲ್ಲ, ಡೈರೆಕ್ಟಾಗಿ ಯಾರಾದರೂ ಪಾರ್ಕಿಂಗಿಂದ ಸ್ಟ್ರೇಟಾಗಿ ಮನೇಲಿ ಹೋಗ್ಬಾರ್ದು ಅಂತ ಹೇಳಿ ಇಲ್ಲಿ ಬಂದರೆ ಫೇಸ್ ನೋಡ್ತಾರೆ ಯಾರು ಇಲ್ಲಿ ನಾವು ಗೊತ್ತಿದ್ದೀವಿ ಅದಕ್ಕೆ ಬಿಟ್ಟರು.
ಹ್ಞೂ ಓಕೆ. ನಾನು ಬಂದರೆ ಹೋಗಾಚೆ ಅಂತಾರೆ,
<laughs> ನೀವು ಅಲ್ಲಿಂದ ಬರೋಕ್ಕೆ ಆಗಲ್ಲಲ್ಲ. ಅಲ್ಲಿ ಒಳ ಅಲ್ಲಿ ಪಾರ್ಕಿಂಗ್ ಕಾರ್ ಬರ್ಬೇಕಾದ್ರೆ ಸ್ಟಿಕ್ಕರ್ಸ್ ಇದೆ, ಅದನ್ನ ನೋಡ್ತಾರೆ.
ಒಳಗೆ ಬಿಡಲ್ಲ ಫಸ್ಟು. ಹಾಂ ಹಾಂ ಹಾಂ, ರೆಸಿಡೆಂಟ್ ಸ್ಟಿಕ್ಕರ್ ಇರುತ್ತೆ.
ಹಾಂ ನೋಡ್ತಾರೆ.
ಓಕೆ.
ಆಮೇಲೆ ಅಲೋಕೇಟೆಡ್ ಪಾರ್ಕಿಂಗ್ ಇರುತ್ತೆ, ಅಲ್ಲಿಂದ ಬಂದರೆ ಅಲ್ಲಿ ಸೆಕ್ಯೂರಿಟಿ ಬಿಡ್ತಾನೆ.
ಹಾಂ
ನೀವು ಹಂಗೆ ಬಂದರೆ ಇಲ್ಲಿ ಫೋನ್ ಮಾಡ್ತಾನೆ, ಯಾರೋ ಬಂದಿದ್ದಾರೆ ನೋಡಿ ಅಂತ.
ಹಾಂ. ಇದು ಯಾವ ಏರಿಯಾ ಸರ್ ಮುಂಬೈನಲ್ಲಿ?
ಇದು ಹಿರನಂದನಿ ಗಾರ್ಡನ್ಸ್ ಅಂತ ಹೇಳಿ, ಈಗ ಹೆಂಗೆ ನೀವು ದೊಡ್ಡ ದೊಡ್ಡ ಬಿಲ್ಡರ್ಸ್ ಇದ್ದಾರೆ, ಅದೇ ಥರ ಇವರು ಒಬ್ಬರು ದೊಡ್ಡ builder.
ಹಾಂ, For Mumbai.
For there are hundreds of builders, is one of the best builder, one one of them.
ಹಾಂ, okay.
ಇವರು ಇವೆಲ್ಲ ಬ್ರಿಟಿಷ್ ಸ್ಟೈಲಲ್ಲಿ ಮಾಡಿರೋದ್ರಿಂದ ಫಾರಿನರ್ಸು ಮತ್ತು ಲೈಫ್ ಸ್ಟೈಲ್ ಸ್ವಲ್ಪ ಚೆನ್ನಾಗಿದೆ.
ಒಂಥರ ನೆಕ್ಸ್ಟ್ ಲೆವೆಲ್ ಲೈಫ್ style.
ಹಾಂ, ನೆಕ್ಸ್ಟ್ ಲೆವೆಲ್ ಇದೆ. ಅಂದರೆ ಎಲ್ಲ ಅಮ್ಯುನಿಟೀಸ್ ಇದಾವೆ. ಈಗ ನೋಡಿದ್ರಲ್ವ ನೀವು, ಅಲ್ಲಿಂದ ಬಂದ್ರಿ ಇಲ್ಲಿಗೆ ಬಂದ್ರಿ ಮತ್ತು ಕನೆಕ್ಟ್ ನೀವು ವಾಕ್ ಮಾಡ್ಕೊಂಬಂದ್ರೂ it's A very lavish ಇದಿದೆ. ಹಾಂ, ನಿಮಗೆ ಕ್ಲಬ್ ಹೌಸ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಆಮೇಲೆ ಮಕ್ಕಳಿಗೆ ಆಟ ಆಡೋಕ್ಕೆ ನಿಮ್ಮ ಮನೆಯಿಂದ ತೋರಿಸ್ತೀನಿ ನಿಮಗೆ, ಮೇಲಿಂದ ಎಲ್ಲ ಫೆಸಿಲಿಟಿಗಳು ಕಾಣುತ್ತೆ.
Okay okay okay. ಎಷ್ಟನೇ ಫ್ಲೋರ್ಲಿದ್ದೀವಿ ನಾವೀಗ?
ಈಗ ಲೆವೆಂತ್.
ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ, ಶುಭೋದಯ ಮೇಡಮ್. ಕನ್ನಡತಿ ಇನ್ ಮುಂಬೈ, ನಮಸ್ತೆ. ವಾವ್, ಯಾ ಹೌದ್ರಾ?
ಅವ್ರು ಭಾಳ ಎಕ್ಸೈಟ್ ಆಗಿದ್ರು ನೀವು ಬರ್ತೀರಿ ಅಂತ. ಅವರು ನಮ್ಮವರೇ, ರಾಯಚೂರು.
ಓ
ಹಾಂ, ಇವರು ಫಾದರು ಪ್ರಿನ್ಸಿಪಲ್ ಆಗಿದ್ದರು.
ಓ ಹಾಂ,
ಹಾಂ, ನಮ್ಮ ಫಾದರು ಟೀಚರು. ಮಸ್ಕಿಲ್ಲೇ ಸರ್ವಿಸ್ ಸ್ಟಾರ್ಟ್ ಮಾಡಿ ಮಸ್ಕಿಲ್ಲೇ ಗೌರ್ಮೆಂಟ್ ಆಗಿ ಬೇರೆ ಕಡೆ ಎಲ್ಲ ಕೆಲಸ ಮಾಡಿದರು. ಮಸ್ಕಿಲ್ಲೇ ಸ್ಟಾರ್ಟ್ ಮಾಡಿ ಮಸ್ಕಿಲ್ಲೇ ಇದಾಯಿತು,
ಕರ್ತವ್ಯ
ರಿಟೈರ್ಮೆಂಟ್ ಆಯಿತು.
ರಿಟೈರ್ಮೆಂಟ್ ಆಯಿತು. ಇವರು ರಾಯಚೂರವರು.
ಮತ್ತು ರಾಯಚೂರು ಪ್ರಿನ್ಸಿಪಲ್ ಆಗಿದ್ದರು ಗೌರ್ಮೆಂಟ್
ಹ್ಞೂ
ರಾಯಚೂರು ಟೌನಲ್ಲೇ.
ಹ್ಞೂ
ರಾಯಚೂರಲ್ಲೇ, ಇದು ಪಿ ಯು ಸಿ ಕಾಲೇಜಲ್ಲಿ.
ಹಾಂ,
ಆಮೇಲೆ ಡಿ ಡಿ ಪಿ ಆಗಿ ರಿಟೈರ್ಡ್ ಆದರು.
ಓ ನೈಸ್. ಸೊ ಇಬ್ಬರು ಶಿಕ್ಷಕರ ಮಕ್ಕಳೇ.
ಹ್ಞೂ ಹಾಂ, ಅರೇಂಜ್.
ಹಾಂ, ಮ್ಯಾರೇಜ್
ಅರೇಂಜ್.
ಫೋಟೋ ಎಕ್ಸ್ಚೇಂಜ್, ಆಮೇಲೆ ಡೈರೆಕ್ಟಾಗಿ ಮ್ಯಾರೇಜ್ ಮ್ಯಾರೇಜಲ್ಲೇ ಮೀಟಿಂಗು. ಒಂದ್ಸಲ ಫಸ್ಟಿಗೆ ನೋಡಿದ್ದೀವಿ, afterward six months after that marriage fix ಆಯಿತು.
ಹಾಂ
ಏನೋ ಇವ್ರ ಹತ್ರ ಜೊತೆಗಿರ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಬಂತು ನನಗೆ, ಹಾಗಾಗಿ ಓಕೆ ಮಾಡಿದೆ.
ಹಾಂ ಒಂದ್ಸಲ ಮೀಟಿಂಗಲ್ಲಿ
ಒಂದೇ ಸಲ ಮುಗೀತು ಡೈರೆಕ್ಟಾಗಿ.
ಆ ಪೇರೆಂಟ್ಸ್ ಜೊತೆ ಎಲ್ಲ ನೋಡಕ್ಕೆ ಬರ್ತಾರೆ, ಶಾಸ್ತ್ರ ಇರುತ್ತಲ್ಲ
ಆವಾಗ.
ಹಾಂ,
ಅವಾಗೆ.
ಸೊ ಮುಂಬೈನಲ್ಲಿ ಕನ್ನಡ ಬಳಸ್ತಿದ್ದೀರಿ?
ಹಾಂ, ಕನ್ನಡನೇ ಮಾತಾಡೋದು, ನಮ್ಮ ಮನೇಲಿ ಕನ್ನಡನೇ ಮಾತಾಡೋದು.
ಇಲ್ಲಿ ಮರಾಠಿ, ಹಿಂದಿ ಮೇನ್.
ಹ್ಞೂ
ಹಿಂದಿ, ಮರಾಠಿ ಇದೆ ಮಾತೃಭಾಷೆಯಲ್ಲಿ.
ಹ್ಞೂ ಹ್ಞೂ
ಹಿಂದಿ ಆಪ್ಸ್ ಏನು ತೊಂದರೆ ಆಗಲ್ಲ, ಎಲ್ಲರಿಗೂ Hindi common.
ಹ್ಞೂ ಹ್ಞೂ
Marathi and Hindi is very common.
Okay.
ಕಷ್ಟ ಮರಾಠಿ, ಬಟ್ ಕಲಿತಾ ಇದ್ದೀವಿ.
ಹ್ಞೂ
ಬಟ್ ಹಿಂದಿ ಬೆಸ್ಟ್ ಲ್ಯಾಂಗ್ವೇಜ್. ನಾವೆಲ್ಲ ಫಿಫ್ತ್ ಸ್ಟ್ಯಾಂಡರ್ಡಿಂದ ಟೆಂತ್ವರೆಗೂ ಥರ್ಡ್ ಲ್ಯಾಂಗ್ವೇಜ್ ಇತ್ತಲ್ಲ, ಅದೆಲ್ಲ ಸ್ವಲ್ಪ ಹೆಲ್ಪ್ ಆಯ್ತು ಇಲ್ಲಿ ಬಂದಮೇಲೆ.
ಹ್ಞೂ ಹೌದು, ಕರೆಕ್ಟ್.
ಇಲ್ಲಾಂದರೆ ವ್ಯೂ ನಾವು ಭಾಳ ಕಷ್ಟ ಫೇಸ್ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹೌದು.
ಮರಾಠಿ ಸ್ವಲ್ಪ ಕಷ್ಟ ಇದೆ ಕಲೀಲಿಕ್ಕೆ.
ಹ್ಞೂ
ಇದುವರೆಗೂ ನಾವು ಎರಡಕ್ಕೂ ಎರಡೂ ಮಾತಾಡ್ತೀವಿ ನಾವು, ಬಟ್ ಹಿಂದಿ ಸ್ವಲ್ಪ ಪ್ರಿಫರಬಲಿ.
ಓ
ನಮ್ಮದು ಫೇವ್ರೆಟ್ ಪ್ಲೇಸ್ ಇದು.
ಅಯ್ಯಯ್ಯಪ್ಪ, ಹನ್ನೊಂದನೇ ಫ್ಲೋರಲ್ಲಿ ಇದ್ದೀವಿ.
ಹಾಂ ಹಾಂ
ಓ ಹ್ಞೂ
ಹಾಂ ಇದು ನೋಡಿ, ಇದು ನಾನು ನಿಮ್ಮನ್ನ ಪಿಕ್ ಮಾಡಿದ್ದು ಅಲ್ಲಿಂದ. ಹಾಂ ಹಾಂ ಅಲ್ಲಿಂದ
ಹಾಂ, ಅಲ್ಲಿ ನಿಂತಿದ್ವಿ ನಾವು. ಸೊ ನೀವು ನಮ್ಮನ್ನು ನೋಡಿದ್ರೆ ಅಲ್ಲಿ ನಿಂತಿದ್ದು.
ನನಗೆ ಕೆಳಗೆ ಬಂದ್ಮೇಲೆ ನೋಡಿದೆ ನಾನು ಲೊಕೇಶನ್ ಆಲ್ಮೋಸ್ಟ್ ಕ್ಲಿಕ್. ನಾನು ಅಂದ್ಕೊಂಡೆ ಅಲ್ಲಿರ್ಬೋದು ಅಂದ್ಕೊಂಡೆ.
ಹ್ಞೂ
ನೀವು ಆಮೇಲೆ ಗೊತ್ತಾಯ್ತು ನನಗೆ ರಿಜೆಂಟ್ ಹಿಲ್ಸ್ ಅಂದ್ರಲ್ಲ, ಎರಡೇ ಎಂಟ್ರೆನ್ಸ್, ಅಲ್ಲೊಂದು ಇಲ್ಲೊಂದು.
ಓಕೆ.
ನಂಗೆ ಗೊತ್ತಾಯ್ತು ಅಲ್ಲಿದ್ದೀರಿ ನೀವು ಅಂತ.
ಹ್ಞೂ
ನಾನು ಇಲ್ಲಿಂದ ಬಂದು ಅಲ್ಲಿ ಪಿಕ್ ಮಾಡಿದೆ.
ಹಾಂ
ಇವೆಲ್ಲ ನ್ಯೂಲಿ ಕನ್ಸ್ಟ್ರಕ್ಟೆಡ್, ಜಸ್ಟ್ ಒಂದು two years one year back.
ಓಕೆ. ಹ್ಞೂ ಹ್ಞೂ ಮೊದಲೇನಿತ್ತು ಇಲ್ಲಿ?
ಹಾಂ, ಇಲ್ಲೆಲ್ಲ ಓಪನ್ ಲ್ಯಾಂಡ್ ಇತ್ತು. ಇದೇ ಬಿಡ್ರದು.
ಓಕೆ.
ಇಲ್ಲಿ ನೋಡಿ, ಇಲ್ಲೆಲ್ಲ ಅಪಾರ್ಟ್ಮೆಂಟ್ಸ್ ಇದಾವಲ್ಲ, ಇವರು ಎಲ್ಲ ಇದು ಲಾಸ್ಟಿಗೆ ಕನ್ಸ್ಟ್ರಕ್ಟ್ ಮಾಡಿದ್ದು, ಎಲ್ಲ ಕಂಪ್ಲೀಟ್ ಆಯ್ತು ಇವ್ರದ್ದು ಪ್ರಾಜೆಕ್ಟ್ ಇಲ್ಲಿ.
ಹ್ಞೂ ಹ್ಞೂ
ಸೊ ಇಲ್ಲಿ ಪ್ಲೇ ಗ್ರೌಂಡ್ಸ್ ಎಲ್ಲ ಇದ್ದಾವೆ.
ಹ್ಞೂ
ನಾವೆಲ್ಲ ರಾತ್ರಿ ಫುಟ್ಬಾಲ್ ಆಡೋಕ್ಕೆ, ಶಟಲ್ ಆಡೋಕ್ಕೆ it's a very good place.
ಹ್ಞೂ ಹ್ಞೂ
ಬೇಸ್ಮೆಂಟಿಂದ ಹೋಗ್ಬೇಕು.
ಹ್ಞೂ
ಅದು ಮಕ್ಕಳು ಆಡೋದು ಅಲ್ಲಿದೆ ನೋಡಿ, ನಮ್ಮ ಮಗು ಆಡ್ತಾ ಇದೆ, ಅಲ್ಲಿ ಆಡ್ತಾ ಇದ್ದಾರೆ ನೋಡಿ.
ಕಿಡ್ಸ್ ಏರಿಯಾ. ಓ, ಎಷ್ಟು ಮಕ್ಕಳು ತಮಗೆ?
ಒಬ್ಬರು
ಹೆಣ್ಮಗುನಾ ಗಂಡು?
ಗಂಡು ಮಗು ಅಲ್ಲಿ ಪಕ್ಕದಲ್ಲಿ ಮೇಲೆ ಹತ್ತ ಅಲ್ಲಿ ವೈಟ್ ಕಲರ್ ಶರ್ಟ್, ಹಾಂ, ಚಿಕ್ಕ ಮಗು ಚಿಕ್ಕ ಮಗು.
ಅಲ್ಲಿದ್ದಾನೆ. ಹಾಂ ಹಾಂ ಹಾಂ, ಚಿಕ್ಕ ಮಗು. ಓಕೆ.
ಅವರು ಅವ್ರ ಸಿಸ್ಟರ್ ಅವ್ರು ನೋಡ್ಕೊತಾರೆ. ಅಲ್ಲಿ ನಿಂತಿದ್ದಾರೆ ನೋಡಿ, ಯೆಲ್ಲೋ ಕಲರ್.
ಹ್ಞೂ ಹೌದು ಹೌದು.
ಹಾಂ, ಅವರು ಬೆಳಿಗ್ಗೆ ಹನ್ನೆರಡುವರೆವರೆಗೂ ಹೊರಗಡೆ ಇರ್ತಾರೆ. ಇದೆಲ್ಲ ಎರಡು ಪ್ಲೇ ಗ್ರೌಂಡ್ಸ್ ಇದೆ ಇದೆಲ್ಲ.
ಹಾಂ.
ಹಾಂ ಹಾಂ ಅಂದರೆ ಕಂಫರ್ಟೇಬಲ್, ನೀವು ಎಲ್ಲರೂ ಇದನ್ನು ಮಾಡ್ಬೋದು.
ಸೊ ಒಂದೊಂದು ಬ್ಲಾಕ್ ಒಂದೊಂದು ಅಂತ. ಹ್ಞೂ
you can assemble. ಅಲ್ಲೆಲ್ಲ ಕೂಡ್ಲಿಕ್ಕಿದೆ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಕ್ಲಬ್ ಹೌಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಪಕ್ಕದ ಮನೆಯವರು ವರಂಡ.
ಇದೇ ಪಕ್ಕದ ಮನೆ.
ಹಾಂ
ಹ್ಞೂ
ಸೊ ಇಲ್ಲಿ ನಿಂತ್ಕೊಂಡು ಆರಾಮಾಗೆ ನೀವು ಮಾತಾಡೋಕ್ಕೆ.
ಹಾಂ
ಏನು
ಮಾತಾಡ್ಬೋದು
ಮಾತಾಡ್ಬೋದು.
ಅಡುಗೆ?
ಹಾಂ
ಮಾತಾಡ್ಬೋದು.
ಅವ್ರಿಗೆ ಅವರು ಯಾವ ಭಾಷೆ ಅವರು?
ಅವರು ಇದು ಗುಜರಾತಿಯವರು.
ಗುಜರಾತಿ ಅವರು.
ಹಾಂ
ಹ್ಞೂ ಹಾಂ, ಅಲ್ಲಿ ಹೊರಗಡೆಯಿಂದ ನಡೀತು.
ಓಕೆ, ಕನ್ವರ್ಸೇಷನ್ ನಡೆಯುತ್ತೆ ಹೊರಗಡೆಯಿಂದ.
ಈಗೆಲ್ಲರೂ ಈಗೆಲ್ಲ ಈಗಂತೂ ನಾವು ಬಂದಿದ್ದು ರೀಸೆಂಟಾಗಿ. ಈಗ ಮೂರು ಜನ ಪಕ್ಕದ ಮನೆಯವರು, ಎದುರು ಮನೆಯವರೆಲ್ಲ ಪರಿಚಯ ಆಗಿದ್ದಾರೆ.
ಓಕೆ, ಒಟ್ಟಾರ
ಕೆಳಗಡೆ ಹೋದ್ರೆ ಇನ್ನೂ ದೊಡ್ಡ ವಟಾರ ಸಿಗುತ್ತೆ, ಸೊ ಕಟ್ಟೆ ಸಿಗುತ್ತೆ ಸರ್, ಹರಟೆ
ಅಳತೆಕಟ್ಟೆ.
ಇಲ್ಲಿ ಮೀಟಿಂಗ್ಸ್ ಎಲ್ಲ ಆಗುತ್ತೆ,
ಕಟ್ಟೆ ಸಿಗುತ್ತೆ.
ಹಾಂ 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 ಓಕೆ
ಕಿಟ್ಟಿ ಪಾರ್ಟೀಸು, ಮೀಟಿಂಗ್ಸು, ಇವರೆಲ್ಲ ಅದರಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಹಾಂ ಸೊಸೈಟಿ ಮೀಟಿಂಗ್ಸ್ ಎಲ್ಲ ಆಗುತ್ತೆ.
ಓಕೆ, ನೈಸ್ ಈ ವರಮಹಾಲಕ್ಷ್ಮಿ ಹಬ್ಬ, ಪೂಜೆ ಎಲ್ಲ ಇದೆ ಇಲ್ಲಿ.
ಹಾಂ ಹಾಂ ಎಲ್ಲ ಇಲ್ಲಿ ನಾ ಮಾಡ್ತೀನಿ ವರಮಹಾಲಕ್ಷ್ಮಿ. ಇಲ್ಲಿ ಇದು ಈಗ ಗುರುವಾರದ್ದು ಮಾಡ್ತಾರಲ್ಲ ಸರ್, ಈಗಿದ್ದು ಈಗ ಮೊನ್ನೆ ಮಾಸ ಹೋಯ್ತಲ್ಲ ಅದ್ರದ್ದು.
ಹಾಂ
ಇಲ್ಲಿ ಇಲ್ಲಿ ಬೇರೆ ಇಲ್ಲಿ ಬೇರೆ ಕಲ್ಚರ್ ಕಂಪ್ಲೀಟ್. ಇಲ್ಲಿ ವರಮಹಾಲಕ್ಷ್ಮಿ ಆ ಥರ ಇಲ್ಲಿ ಮಾಡಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಲಕ್ಷ್ಮೀ ಪೂಜಾ, ಗಣಪತಿ ಆ ಥರ ಜಾಸ್ತಿ. ಇಲ್ಲಿ ಕಲ್ಚರ್ ಟ ಕಂಪ್ಲೀಟ್ಲಿ ಡಿಫ್ರೆಂಟ್ ಕರ್ನಾಟಕಕ್ಕೆ.
ನೈಸ್.
ಅಪಾರ್ಟ್ಮೆಂಟ್ಸ್ ಇದ್ದಾವೆ.
ಅಲ್ಲಲ್ಲ, ತೌಸಂಡ್ ಅಪಾರ್ಟ್ಮೆಂಟ್ಸ್ ಇದೆ, ಒಂದು ಸಾವಿರ
ಒಂದು ಸಾವಿರ ಮನೆ ಇದಾವೆ
ಹಾಂ, ಐದು
ಇದಾವೆ.
ಅಯ್ಯೋಯ್ಯಪ್ಪ.
ಬ್ಲಾಕಲ್ಲಿ.
ಡೆನ್ಸಿಟಿ ಭಾಳ ಇದೆ. ಅದಕ್ಕೆ ಕೋವಿಡ್ ಅದೆಲ್ಲ ಸಂದರ್ಭದಲ್ಲಿ ಭಾಳ ಟೈಟ್ ರೂಲ್ಸ್ ಅಪ್ಲಿಕೇಬಲ್ ಆಗುತ್ತೆ ಇಲ್ಲಿ.
ಏ ಇಲ್ಲಿ ಇಲ್ಲೇ ಒಳಗಡೆನೆ.
ಕೆಳಗೆ ಹೋಗಂಗಿರಲ್ಲ, ಒಳಗಡೆ. ಇಲ್ಲಿ ವೆಜಿಟೇಬಲ್ಸ್ ಎಲ್ಲ ಇಲ್ಲೇ ಬರುತ್ತೆ, ಹಿಂಗೆ ತೊಗೋಬೇಕು ಇಲ್ಲಿ ಅಷ್ಟೇ.
ಹ್ಞೂ
You cannot cross. ಅದಕ್ಕೆ ಪರ್ಮಿಷನ್ಸು, ಅಥರೈಸೇಷನ್ ಎಲ್ಲ ಬೇಕು. ಎಲ್ಲ ಆನ್ಲೈನಲ್ಲೇ ತೊಗೊಳ್ಳಿ ಅಂತ ಹೇಳ್ತಾರೆ.
ಹ್ಞೂ ಓಕೆ
ಹಾಗಾಗಿ ಈ ಬೌಂಡ್ರಿ ದಾಟಿ ಹೋಗಂಗಿಲ್ಲ ಅವಾಗೆಲ್ಲ.
ಓಕೆ.
ಹಾಂ
ಈ ನಮ್ಮ ಬಿಲ್ಡಿಂಗಲ್ಲೇ ಆರುನೂರು, ಹೆಚ್ಚು ಕಮ್ಮಿ ಆರುನೂರು ಬಿಲ್ಡಿಂಗ್ ಇದೆ, ಮನೆ ಇದೆ.
ಹ್ಞೂ ಹಾಂ ಸಿಕ್ಸ್ ಹಂಡ್ರೆಡ್ ಹೌಸಸ್ ಇದೆ.
ಈ ವಿ ವಿ ಸೂಪರ್. ಈ ಎಷ್ಟು? Two B H K, two B
ಇದು two B H K two B H K
Two B H
H K house.
ಹಾಂ ಟೂ ಬಿ ಎಚ್ ಕೆ house. ಹಾಂ, ಇದೆಲ್ಲ ಬಿಲ್ಡರೇ ಮಾಡಿಕೊಟ್ಟಿದ್ದಾರೆ, ನಾವೇನು ಮಾಡಿಲ್ಲ.
ಹಾಂ ಓಕೆ.
ನಮ್ಮದು ಗ್ಯಾಸು ಆಮೇಲೆ ಫ್ರಿಜ್ ಕೂಡ ಅಲ್ಲೇ ಬಿಟ್ಟು ಬಂದಿದ್ದೀವಿ. ಬೇರೆಯವ್ರಿಗೆ ನಮ್ಮ ಸ್ಟಾಫಿಗೆ ಕೊಟ್ಬಿಟ್ವಿ. ಅಂದರೆ ಅವರೇ ಕೊಟ್ಟಿದ್ದಾರೆ ಇವೆಲ್ಲ.
ಫ್ರಿಡ್ಜ್ ಕೂಡ ಅವ್ರಿಗೆ ಕೊಟ್ಟಿರ್ತಾರೆ.
ಹಾಂ, ಅವರೇ ಕೊಟ್ಟಿದ್ದಾರೆ.
ಫ್ರಿಜ್ಜು, oven, washing machine ಎಲ್ಲ ಅವ್ರು.
oven ಎಲ್ಲ A to Z. ಹಾಂ, ಇಷ್ಟು. ಹ್ಞೂ,
ಇದು semi furnished.
semi furnished.
Semi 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 ಹ್ಞೂ ಹ್ಞೂ
ಹಾಂ, ಇದೆಲ್ಲ ಕ್ಯಾಬಿನೆಟ್ಸ್ ಎಲ್ಲ ಅವರೇ ಮಾಡಿಕೊಟ್ಟಿರೋದೆಲ್ಲ.
ಓಕೆ. ಹ್ಞೂ ಅದನ್ನು ಸ್ಟೀಲ್ದು ಬರುತ್ತಲ್ಲ ಒಳಗಡೆ, ಅದೆಲ್ಲ ಇಲ್ಲ, ಬೇರೆ ಸಿಸ್ಟಮ್ ಇದೆ.
ಇದು ಬೇರೆ ಸಿಸ್ಟಮ್ ಇದು.
ಓಕೆ.
ಸೊ ಇದೆಲ್ಲ ಕಲೆ ಆಗಲ್ಲ, ಏನಾದರೂ ಸ್ಪಿಲ್ ಆದ್ರೂ ಕಲೆ ಆಗಲ್ಲ ಇದು.
ಹಾಂ ಹಾಂ ಸ್ಟೋನ್ ಅದು.
ಹಾಂ, ಸ್ಟೋನು.
ಓಕೆ
ಸೊ ಇದೆಲ್ಲ ನಮ್ಮ ವಾಷಿಂಗ್ ಮಷೀನು, ಓವನ್ನು, ಫ್ರಿಜ್ಜು ಎಲ್ಲ ಅವರೇ ಕೊಟ್ಟಿರೋದು.
ಓಕೆ. ಹಾಂ, ಇಲ್ಲಿ ಮುಖ ಬರುತ್ತೆ.
ವಿಡಿಯೋ ಕಾಲ್ ಬರುತ್ತೆ, ವಿಡಿಯೋ ಆಡಿಯೋ ಎರಡೂ ಬರುತ್ತೆ. ನೀವು ಮೇನ್ ಅಲ್ಲಿ ನಿಂತಿದ್ರಲ್ವ, ಅಲ್ಲಿಂದನೂ ಕಾಲ್ ಮಾಡ್ಬೋದು ಮತ್ತು ಇಲ್ಲಿಂದನೂ ಕಾಲ್ ಮಾಡ್ತಾರೆ. ಎರಡು ಸಲ ಕಾಲ್ ಬರುತ್ತೆ ಯಾರು ಬಂದರೆ. ಇದರಿಂದ ಪರ್ಮಿಷನ್ ತೊಗೊಂಡು ಒಳಗೆ ಬರಬೇಕು.
ಓ, ಇಲ್ಲಿ ನೀವು ಎಸ್ ಅನ್ಬೇಕಿಲ್ಲ.
ಎಸ್ ಅಂದರೆ ಇಲ್ಲ, ನೋ ಅಂದರೆ ಅಲ್ಲಿಂದ ಎಕ್ಸಿಟ್ ಎಕ್ಸಿಟ್.
ಯಾರು?
ಇದು ಸ್ಮಾಲ್ ಬೆಡ್ರೂಮು.
ಹಾಂ
ಇದು ಸೇಮ್ ವ್ಯೂ ಅದನ್ನು.
ಓಕೆ.
ಇದು ಬೆಡ್ ಕಮ್ ಸೋಫಾ.
ಓ, ಸೋಫಾ ಕಮ್ ಬೆಡ್.
ಹಾಂ ಹಾಂ ಎಳಿಬೋದು ಎಳಿಬೋದು ಎರಡು ಕಡೆ ಸೇಮ್ ಟೈಮ್.
ಎಳಿಯನಾ?
ಇದು ಇದ್ರ ಮೇಲೆ ಹಾಕಿದರೆ it's a bed.
bed. Okay, ತಳ್ಳಿದ್ರೆ ಸೋಫಾ.
ಹಾಂ, ಸೋಫಾ.
ಸೊ ಬಾಂಬೆಲಿ ಜಾಗ ಓಡಿಸೋ ಸ್ಕೀಮ್ಸ್ಗಳು
ಹಾಂ, ಅದಕ್ಕೆ ನಾನು ನೀನು ನಿಮಗೆ ಬನ್ನಿ ಇಲ್ಲೇ ಇರಿ ಅಂತ ಹೇಳಿದ್ನಲ್ವಾ, ಇದೇ ರೂಮ್ಗೆ ಹೇಳಿದ್ದು ನಾನು.
ಇದೇ ರೂಮ್ಗೆ.
ಕಂಫರ್ಟೇಬಲ್ ಆಗಿರ್ಬೋದಿತ್ತು ನೀವು.
ಹೌದು.
ಹಾಂ, ಇದು ಮಾಸ್ಟರ್ ಬೆಡ್ರೂಮ್.
ಓ, ಮಾಸ್ಟರ್ ಬೆಡ್ರೂಮ್. ವಾವ್.
ಹಾಂ, ಇಲ್ಲೊಂದು ಬಾತ್ರೂಮ್ ಇದೆ.
ಓಕೆ.
ಹ್ಞೂ
ಅಲ್ಲ, ಏನು ಗಾಳಿ ಬೀಳುತ್ತೆ ನೋಡಿ ಸರ್.
ಹಾಂ, ಇಲ್ಲ ಆ್ಯಕ್ಚುಲಿ ನಮ್ಮ ಸೆಲೆಕ್ಷನ್ ಹಂಗಿದೆ, ಎಲ್ಲ ಟೈಪು ಇರುತ್ತೆ ಇಲ್ಲಿ ಮನೆಗಳು.
ಹ್ಞೂ
ಹ್ಞೂ
ನಮಗೆ ಎಕ್ಸ್ಟ್ ಜಾಸ್ತಿ ಗಾಳಿ ಬೆಳಕಿದ್ರೆ ಸ್ವಲ್ಪ ಮನೇಲಿದ್ರೂ ಆರಾಮಾಗಿರ್ಬೋದು, ಇಲ್ಲಾಂದರೆ ಒಂಥರ ಸಫಿಸ್ಟಿಕೇಶನ್ ಆಗುತ್ತೆ, ಪೊಲ್ಯೂಷನ್ನು.
ಕರೆಕ್ಟ್. ಹ್ಞೂ
ಆಮೇಲೆ ಈ ಇದು ನೋಡಿ, ಈಗ ಮನೇಲಿದ್ರು ಏನು ಬೋರ್ ಆಗಲ್ಲ, ಫುಲ್ ಡೇ ಹಾಂ ವರ್ಕ್ ಮಾಡಿಕೊಂಡು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ
ಅದಕ್ಕೆ ಸ್ವಲ್ಪ ಈ ನಾನು ಈ ಥರನೇ ನೋಡಿಕೊಂಡು ಎಲ್ಲೇ ಹೋದ್ರೂ ಹಿಂಗೆ ಮೊದಲಿಂದನೂ.
ಹ್ಞೂ ಸೊ ಬಟ್ ಇದಕ್ಕೇನು ಎಕ್ಸ್ಟ್ರಾ ಪ್ರೈಸ್ ಇರುತ್ತೆ ನಿಮ್ಮ ಸೆಲೆಕ್ಷನ್ ಅಥವಾ ವಿಂಡೋ ಸೈಡ್ ಆ ಥರ ಇದೆ?
ಇಲ್ಲ ಇಲ್ಲ, ಆ ಥರ ಆ ಥರ ಏನಿಲ್ಲ.
ಆ ಥರ ಏನಿಲ್ಲ, ಅದು ಕಾಸ್ಟ್ ಜಾಸ್ತಿ ಇರುತ್ತೆ.
ಮತ್ತು ಕಾಸ್ಟ್ ಜಾಸ್ತಿ ಇರುತ್ತೆ, correct, rate ಜಾಸ್ತಿ ಇರುತ್ತೆ.
ಹಾಂ, hundred percent hundred percent hundred percent.
ಹ್ಞೂ
ಹ್ಞೂ
ಇದು ನಮ್ಮದು ಸ್ವಂತ ಅಲ್ಲ.
ಹೌದಾ?
ಹಾಂ, ಇದು
ಹ್ಞೂ
ಓಕೆ.
ರೆಂಟೆಡ್.
ಹಾಂ
ನಾವು ಒಂದು ಲಕ್ಷ ಇಪ್ಪತ್ತು ಸಾವಿರ ರೆಂಟ್ ಕೊಡ್ತೀವಿ ಮಂತ್ಲಿ.
ಹಾಂ ಒಂದು ಲಕ್ಷ ಇಪ್ಪತ್ತು ಸಾವಿರ ಬಾಡಿಗೆನಾ?
ಹಾಂ ಹಾಂ
ಇ ಎಮ್ I ಬೆಂಗಳೂರಲ್ಲಿ ಅದಕ್ಕಿಂತ ಕಮ್ಮಿ ಇರುತ್ತೆ.
ಇದು ನಾಲ್ಕು ಕೋಟಿ.
ನಾಲ್ಕು ಕೋಟಿ
ಹಾಂ, ಒಂದು ಲಕ್ಷ ಇಪ್ಪತ್ತು ಸಾವಿರ ಇಂಟು ನೀವು ನಾಲ್ಕು ಕೋಟಿನ ಇನ್ನೊಂದು ಮೂವತ್ತು ವರ್ಷ ಇರ್ಬೋದು. I don't know, ಇಲ್ಲಿ ಇನ್ವೆಸ್ಟ್ ಮಾಡೋಕ್ಕಿಂತ ನಾವು ಬಿಸ್ನೆಸ್ಸಲ್ಲಿ ಹಾಕ್ಬೋದಲ್ವಾ?
ಬಾಡಿಗೆ ಇರೋದೇ ಬಿಟ್ರು. ಓಕೆ, ಹಂಗೆ ಲೆಕ್ಕ ಹಾಕ್ತಾರೆ ಆ್ಯಕ್ಚುಲಿ ಬಿಸ್ನೆಸ್ ಮನ್ಸು.
ನಾನು ನಾನು ಹಂಗೆ ಲೆಕ್ಕ ಹಾಕ್ತೀನಿ. ಇಷ್ಟು ದುಡ್ಡಿದ್ರೆ ಇನ್ನೂ ಒಂದು ಇಪ್ಪತ್ತು ಒಂದು ಐವತ್ತು ಜನಕ್ಕೆ ಒಂದು ಮೂರು ವರ್ಷ ಸ್ಯಾಲ್ರಿ ಕೊಡ್ಬೋದು.
ಮನೆದು ಡೆಡ್ ಇನ್ವೆಸ್ಟ್ಮೆಂಟ್ ಅಲ್ಲ sir?
It's a dead investment, it it will not grow.
ಹೆಂಗಮ್ಮ
ಇದು ನಾಲ್ಕು ಇದ್ದಿದ್ದು ನಾಲ್ಕೇ ಇರುತ್ತೆ, ಇನ್ನೊಂದು ಹತ್ತು ಇಪ್ಪತ್ತು ಆಗ್ಬೋದು ಆಲ್ರೆಡಿ.
ಹಂಗಂತ ಈಗ ಆಫೀಸಲ್ಲಿ ಅಂತಂದ್ರೆ you can multiply ಅಲ್ಲ,
ಹಾಂ ಹಾಂ
ಅದು ರೊಟೇಟ್ ಆಗ್ತದೆ, ರೊಟೇಷನ್ ಆಗ್ತಿರುತ್ತೆ ಇನ್ವೆಸ್ಟ್ಮೆಂಟ್.
ರೊಟೇಟ್ ಆಗ್ತಿರುತ್ತೆ. ಹಾಂ ಹಾಂ.
ಆಮೇಲೆ ಎರಡು ರೀಸನ್ಗೆ ನಾನು ಇಲ್ಲೇ ಇರ್ತೀನಿ ಅಂತಲೂ ಗೊತ್ತಿಲ್ಲ ನನಗೆ. ನಮ್ಮದು ಬೆಂಗಳೂರಲ್ಲೂ ಇದೆ ಬ್ರ್ಯಾಂಚು, ಪುಣೆಯಲ್ಲೂ ಇದೆ.
ಹಾಂ,
ನಾವು ಮತ್ತು ಇದಕ್ಕಿಂತ ಅಪ್ಗ್ರೇಡ್ ಆಗ್ಬೋದಲ್ಲ ಬಿಸ್ನೆಸ್ಸಲ್ಲಿ ಚೆನ್ನಾಗಾಯ್ತಂದರೆ, ಅರ್ಲಿ ಡಿಸಿಷನ್ ಯಾಕೆ ಮಾಡಬೇಕು ಅಂತ.
ಕರೆಕ್ಟ್. ಓಕೆ.
ನಂಗೆ ಇನ್ನೂ ಆಸೆಗಳು ಸ್ವಲ್ಪ ಜಾಸ್ತಿ ಇದ್ದಾವೆ.
ಅಯ್ಯೋ ಸರ್, ಆಸೆ ನಾವು ವಯಸ್ಸು ಗಿರೀಶ್ ಕರ್ನಾಡು ತುಗ್ಲಕ್ ಡೈಲಾಗ್ ಅದು.
ಅದಕ್ಕೆ ಜಾಸ್ತಿ ನಾವು ಇಂಥವೆಲ್ಲ ಇನ್ವೆಸ್ಟ್ ಮಾಡೋಕ್ಕಿಂತ ಫ್ಯೂಚರ್ ಓರಿಯೆಂಟೆಡ್ ಆಗಿ ತೊಗೊಳಕ್ಕೇನಿವ್ರೆ, ಬ್ಯಾಂಕವ್ರು ಯಾವಾಗಾರು ಕರೆದು ಕೊಡ್ತಾರೆ, ಎಷ್ಟು ಬೇಕು ಕೊಡ್ತಾರೆ, ನಮ್ಗೆ ಅವು ಬೇಡ ಅಂತ.
ಹ್ಞೂ ನೀವು ಬೇಕಾದ್ರೆ ಮನ್ಸು ಮಾಡಿದ್ರೆ ಇನ್ನೊಂದು ಎರಡು ದಿವಸ ಇದು ಸ್ವಂತ ಆಗ್ಬಿಡುತ್ತೆ.
ಈ ಥರ ಇನ್ನೊಂದು ನಾಲ್ಕು ತೊಗೋಬೋದು, ಎರಡೇ ಇಲ್ಲೇ ಕೂತ್ಕೊಂಡು.
ಕರೆಕ್ಟ್. ಬಟ್ ನೋಡಿ, ನೀವು ಕರೆಕ್ಟ್ ನೋಡಿ,
ಹಾಂ
ಹ್ಞೂ ಹ್ಞೂ
ಮನೇನು ಡೆಡ್ ಇನ್ವೆಸ್ಟ್ಮೆಂಟ್. ಆಮೇಲೆ ನೋಡಿ, ಒಂದ್ಸಲ ಒಂದು ಮನೆ ಸ್ವಂತ ತಗೊಂಡ್ರೆ ಅಲ್ಲೇ ಇರಬೇಕು.
ಹಾಂ ಅದು ಇದು ಭಾಳ ನೆಗೆಟಿವ್ ಇಂಪ್ಯಾಕ್ಟ್.
ಹ್ಞೂ.
ನಾನೀಗ ಆಲ್ರೆಡಿ this six thousand Mumbai, ನಾನು ಅದೇ ಲಾಸ್ಟ್ ಅಂದ್ಕೊಂಡಿದ್ದೆ, ಅಲ್ಲೇ ಇರ್ತೀನಿ, ಅಲ್ಲೇ ನನ್ನ ಕರಿಯರ್ ಎಂಡ್ ಆಗುತ್ತೆ ಅಂತ.
ಹಾಂ,
ನಾನು ಆಮೇಲೆ ಅಪ್ಗ್ರೇಡ್ ಮಾಡಿದೆ ಅಪ್ಗ್ರೇಡ್ ಮಾಡಿದೆ ಅಪ್ಗ್ರೇಡ್ ಮಾಡಿದೆ, ಇಲ್ಲಿಗೆ ಬಂದಿದ್ದೀನಿ. ದೇವ್ರು ಚೆನ್ನಾಗಿ ಇದು ಮಾಡಿದರೆ I can go ahead also. ಬೇಕು ಅಂದಾಗ I can buy any time.
Super, very ನೈಸ್.
ಹಾಂ, ಆ ಥರ. ಹಾಂ
ಇಲ್ಲಾಂದರೆ ಕೊನೆಗೆ ಇಳಕಲ್ ಕಾ ಮಸ್ಕಿನೋ ಇಳಕಲ್ಲೋ ಕರೀತಾ ಇರುತ್ತೆ ಯಾವತ್ತೂ welcome.
ಹಾಂ ಇಳಕಲ್ಲಲ್ಲಿ ಇಳಕಲ್ಲಲ್ಲಿ ಯಾವಾಗಲೂ welcome ಇದೆ. ನಮ್ಮದೊಂದು ಸ್ವಲ್ಪ ಜಮೀನಿದೆ, ಆ ಜಮೀನು ಮಾಡ್ಕೊಂಡು ಅಲ್ಲಿ ನಮ್ಮ ಫಾದರ್ ಯಾವಾಗಲೂ ಕರೀತಾರೆ, ನೀ ಇಲ್ಲ.
ಹಾಂ ಹಾಂ ಓ, ಅಪ್ಪ ಇದ್ದಾರೆ, ಕೃಷಿ ಟೀಚರ್ ಆಗಿ ಈಗ ಪೋಸ್ಟ್ ರಿಟೈರ್ಮೆಂಟ್.
ಹಾಂ, ಅಪ್ಪ ಅಮ್ಮ ಇದ್ದಾರೆ. ಅವರು ಟೀಚರ್ ಟೀಚರ್ ಅವರು ನಮ್ಮ ಸಿಸ್ಟರ್ ಜರ್ಮನಿಲಿದ್ದಾರೆ, ಜರ್ಮನಿಗೆ ಹೋಗ್ತಾ ಇರ್ತಾರೆ. ಒಬ್ಬರು ಬೆಂಗಳೂರಲ್ಲಿದ್ದಾರೆ, ಬೆಂಗಳೂರಿಗೆ ಹೋಗ್ತಾ ಇರ್ತಾರೆ. ಬ್ರದರ್ ಯು ಎಸ್ ಅಲ್ಲಿದ್ದಾರೆ, ಯು ಎಸ್ಗೆ ಹೋಗ್ತಾ ಇರ್ತಾರೆ, ಇಲ್ಲಿ ಬರ್ತಾರೆ, ಅಲ್ಲೇ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ಹೆಂಗೆ ಅಂದರೆ, ಫಾರ್ ಎಕ್ಸಾಂಪಲ್ ಈಗ ಫುಲ್ ಫ್ರೀ ಇದ್ದಾರೆ.
ಹ್ಞೂ
ಫ್ರೀ ಇರೋದಕ್ಕೆ ಅವರು ಒಂದು ಮೋಸ್ಟ್ ಆಫ್ the time ಅಲ್ಲೇ ಇರ್ತಾರೆ. ಅವ್ರಿಗೆ ಖುಷಿ ಊರಲ್ಲಿದ್ದರೆ.
ಹ್ಞೂ ಹ್ಞೂ
ನಮಗೂ welcome ಮಾಡಿದ್ದಾರೆ. ನಮ್ಗೆ ಯಾವಾಗ ಇದು ಸಾಕು ಅನಿಸುತ್ತೆ ಅಲ್ಲಿ ಹೋಗಿ.
ವಾವ್, ವಯಸ್ಸು ಎಸ್
ಏಜ್ ಇದೆ, ಸ್ವಲ್ಪ ದಿನ ಆದಮೇಲೆ ಬೋರ್ ಆಗುತ್ತೆ. ನಾವು ಹೋಗ್ತೀವಲ್ಲ ಯಾವಾಗ ಒಂದು fifteen days twenty days bore ಆಗೋದಕ್ಕೆ ನಾವು ಸ್ವಲ್ಪ ಕಷ್ಟ ಅನ್ಸುತ್ತೆ ಅಲ್ಲಿ ಹೋಗಿ ಇರೋಕ್ಕೆ ಈ ಟೈಮಲ್ಲಿ.
ಈಗ
ಹಾಂ, ಮುಂದೆ ನಮಗೆ ಸ್ವಲ್ಪ ಸಾಕು ಅನ್ಸ್ದಾಗೆ we can always.
ತಮ್ಮ ಪೂರ್ತಿ ಹೆಸರೇನು?
Jagadish Masrakal ಅಂತ.
ಮೊಸರು ಕಲೀಸ್.
ಮಸರಕಲ್ ಇಸ್ ನಮ್ಮ ತಾತನೂರು, ಅಲ್ಲೇ ಒಂದು ಸಣ್ಣ ಹಳ್ಳಿ, ಇಲ್ಲಿ ಹರಿಣಾಪುರ ಅಂತ ಹೇಳಿದ್ನೆಲ್ಲ, ಅದಕ್ಕಿಂತ ಮೊದಲು ಅವ್ರು ಅಲ್ಲಿದ್ದರು.
ಹ್ಞೂ ಇಳಕಲಲ್ಲಿ. ಹಾಂ ಹ್ಞೂ
ಅವ್ರು ಬರ್ಬೇಕಾದ್ರೆ ಸರ್ನೇಮ್ ತೊಗೊಂಬಂದ್ರು ಅವರು.
ನಾ ಇವರು ಸರ್ನೇಮ್ ತೊಗೊಂಬಂದ್ರು.
ಊರು ಬಿಟ್ಟು ಬರೋ ಊರು ನೆನ್ಸ್ಕೊಂಬಂದ್ರೆ
ನಾವು ಅರುಣಾಪುರಿಂದ ಸರ್ನೇಮ್ ತೊಗೊಂಬಂದಿಲ್ಲ, ಬಟ್ ಅದನ್ನೇ ಕ್ಯಾರಿ ಮಾಡ್ತಾ ಇದೀವಿ.
ನೈಸ್. ತಮ್ಮದು ರಾಯಚೂರು ಟೌನೇ,
ಹ್ಞೂ ಹ್ಞೂ
ರೈಟ್, ಇಲ್ಲ ಕಲ್ಲೂರು ಅಂತ ಹೇಳಿ.
ಕಲ್ಲೂರು.
ಕಲ್ಲೂರು.
ಹಾಂ,
ಹ್ಞೂ ಅವರು ಇವರು
ಅದೇ ಈ ಪಾಮನ್ ಕಲ್ಲೂರು ಅಂತ ಒಂದು ಊರು ಬರುತ್ತೆ.
ಪಾಮನ್ ಕಲ್ಲೂರು ಅದು ಒಂದು ಹಳ್ಳಿ.
ಹಾಂ
ಇದು ಲಕ್ಷ್ಮೀದು ಬರುತ್ತೆ ನೋಡಿ, ಲಕ್ಷ್ಮೀ ದೇವರಿದೆ ನೋಡಿ, ಅದು ತುಂಬ ಫೇಮಸ್ ಅದು.
ಹ್ಞೂ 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 ಓಕೆ.
ಅಲ್ಲಿ ರಾಯಚೂರಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್.
ಇಪ್ಪತ್ತು ಕಿಲೋ. ಮನೇಲಿ ಏನು ಫುಡ್ಡು? ಜೋಳದ ರೊಟ್ಟಿನಾ ಅಥವಾ ಏನು ಬಾಂಬೆ ಫುಡ್ಡಾ?
ನಮ್ಮದೆಲ್ಲ ಸಾತ್ವಿಕ್, ಸಿರಿಧಾನ್ಯ ಎಲ್ಲ ಕವರ್ ಮಾಡ್ತೀವಿ, ಅದು ಬಿಟ್ಟು ಬೇರೆ ಏನಿಲ್ಲ.
ಹಾಂ ಓಕೆ ಓಕೆ ಹಾಂ
ರೊಟ್ಟಿ ಮತ್ತು ಏನು ಅದು ಏನೇ ಮುದ್ದೆ, ಅಕ್ಕಿ.
ನಾವೆಲ್ಲ ಭಾರತದ ಎಲ್ಲ ಪ್ರದೇಶನ ಟಚ್ ಮಾಡಿಬಿಡ್ತೀವಿ ಸರ್.
ಹಾಂ, ಬನ್ನಿ
ಓಕೆ, ಆಗಲಿ ಬನ್ನಿ. ಆ್ಯಕ್ಚುಲಿ
ಬನ್ನಿ ಸರ್, ಟಿಫನ್ ಮಾಡೋಣ ಬನ್ನಿ.
ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ. ಹ್ಞೂ,
ಎಷ್ಟನೇ ವರ್ಷ ತಮ್ಮ ಜರ್ನಿ ಮುಂಬೈನಲ್ಲಿದೆ?
ಇದು ಹನ್ನೊಂದನೇ ವರ್ಷ.
ಮುಂಬೈಗೆ ಬಂದು ಹನ್ನೊಂದು ವರ್ಷ ಆಯಿತು.
ಹಾಂ, ಹನ್ನೊಂದು ವರ್ಷ ಆಯಿತು. ಇವ್ರದ್ದು ಮದುವೆ ಆದ ತಕ್ಷಣ ಬಂದೆ, ಹನ್ನೊಂದು ವರ್ಷ ಆಯ್ತು ಮದುವೆಯಾಗಿ.
ಹಾಂ.
ಹಾಂ, ಹನ್ನೊಂದನೇ ವರ್ಷಕ್ಕೆ ಬಂದೆ ನಾನು.
ಸೊ ಮೇಡಮ್ ಹೇಳಿದ್ರೆ ಬಾ ಮುಂಬೈಗೆ ಹೋಗೋಣ ಅಂತ.
ಇಲ್ಲ, ನಾನು ಟ್ರಾನ್ಸ್ಫರ್ ಆದಮೇಲೆ ಅವ್ರು ಕರೆದೆ. ಮೀನ್ಸ್ ನಾನು ಟ್ರಾನ್ಸ್ಫರ್ ಆಗಿಬಿಟ್ಟಿತ್ತಾಗಲೇ.
ಹಾಂ
ಒಂದು ಕಂಪ್ನಿ ಕೆಲಸ ಮಾಡ್ತಾ ಇದ್ದೆ, ಆ ಕಂಪ್ನಿ ಬ್ರ್ಯಾಂಚ್ ಮುಚ್ಚೋಯ್ತು ಬಾ ಬೆಂಗಳೂರಲ್ಲಿ. ಇಲ್ಲಿಗೆ ಹಾಕಿದೆ ನನಗೆ, either I have to leave the job, ನಾ ಬಿಡಬೇಕು ಇಲ್ಲ ಇಲ್ಲಿ ಬರಬೇಕು. ನಾನು ಇಲ್ಲಿಗೆ ಶಿಫ್ಟ್ ಆದೆ. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಫಾರಿನ್ಗೆ ಹೋಗಿದ್ದೆ. ಬಂದಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ಇವ್ರನ್ನ ನಾನು ಇಲ್ಲಿಗೆ ಕರ್ಕೊಂಬಂದೆ.
ಸೊ ತಾವು ಓದಿದೇನು I software profession, software to education line ಹೆಂಗೆ?
software software ಹಾಂ ಸಾಫ್ಟ್ವೇರು ಇದಕ್ಕೇನು ಕನೆಕ್ಷನ್ ಇಲ್ಲ.
ಹ್ಞೂ
Software is a programming language. ನನಗೆ ಜಾಬ್ ಬಿಡಬೇಕಾಗಿತ್ತು. ನಾನು ಎಲ್ಲಿ ವರ್ಕ್ ಮಾಡ್ತಾ ಇದ್ದೆ ಅಲ್ಲಿ ಇವ್ರಿಗೂ ಆಫರ್ ಕೊಟ್ಟರು, ನಿಮ್ಮ ಮಿಸ್ಸಸ್ ಅವ್ರನ್ನೂ ಕರ್ಕೊಂಬನ್ನಿ ಅಂತ. ನಾನು ಬೇಡ, ಏನಾದ್ರು ಹೊಸ್ದಾಗಿ ಮಾಡೋಣ, ನನಗೊಂದು ಸಿಕ್ಸ್ಟಿ ತೌಸಂಡ್ ಸ್ಯಾಲ್ರಿ ಇತ್ತು, ಹೊಸ್ದಾಗಿ ಮಾಡೋಣ, ಏನಾದ್ರು ಇಷ್ಟೇ ಸಾಕಾಗಲ್ಲ ನಮಗೆ, ಸ್ವಂತ ಮನೆ ತೊಗೋಬೇಕು ಮತ್ತು ಚೆನ್ನಾಗಿ ನಾವು ಸೆಟ್ಲ್ ಆಗಬೇಕು. ಖರ್ಚಿಗೆಲ್ಲ ಸರಿ ಹೋಗ್ತಾ ಇರಲಿಲ್ಲ ಅದು. ಅಂದರೆ ಫಾರ್ ಎಕ್ಸಾಂಪಲ್ ಇಲ್ಲಿ ರೆಂಟೆಲ್ಲ ಇಪ್ಪತ್ತು ಮೂವತ್ತು ಸಾವಿರ ರೆಂಟ್ಗಳು, ಸಣ್ಣದು ಎಷ್ಟೇ ಮನೆ ಸಣ್ಣದು ತೊಗೊಳ್ಳಿ ಒಂದು ಟ್ವೆಂಟಿ ತರ್ಟಿ ತೌಸಂಡ್ ಕೊಡಲೇಬೇಕು ನೀವು.
ಹ್ಞೂ ಸೊ ಮುಂಬೈಯಲ್ಲಿ ಸ್ವಲ್ಪ ಬಾಡಿಗೆಗಳು ಜಾಸ್ತಿ,
ಏ ಇಲ್ಲ ಇಲ್ಲ, it's a very costly place.
Cost of living ಜಾಸ್ತಿ.
ಹಾಂ, ವೆರಿ ವೆರಿ ಕಾಸ್ಟ್ಲಿ ಪ್ಲೇಸ್.
ಹ್ಞೂ
ನಾವೇನು ಮಾಡಿದ್ವಿ, we have to change, ಏನಾದ್ರು ಒಂದು ಹೊಸದು ಮಾಡೋಣ ಸಣ್ಣ ದುಡ್ಡಲ್ಲಿ. ನಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇರಲಿಲ್ಲ, ಅದಕ್ಕಾಗಿ ಒಂದು ಮೂರ್ನಾಲ್ಕು ಮೆಥಡ್ ಟ್ರೈ ಮಾಡಿದ್ವಿ ನಾವು. ಅದಕ್ಕಿಂತ ಮೊದಲು ನಾವು ಭಾಳ ಟ್ರೈ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್ ಸ್ವಂತ ಏನೇನು ಮಾಡ್ಬೇಕಂತ ಭಾಳಷ್ಟು ಕಳ್ಕೊಂಡಿದ್ದೀನಿ ನಾನು.
ಅಲ್ಲಿ ಸ್ವಂತ ಏನಾದ್ರು ಮಾಡಬೇಕು ಅಂತ.
ಬೆಂಗಳೂರಲ್ಲಿದ್ದಾಗೂ ಜಾಬ್ ಮಾಡ್ತಾ ಇರ್ಬೇಕಾದ್ರು ಬೇರೆ ಏನಾದ್ರು ಟ್ರೈ ಮಾಡಿದ್ದೆ ನಾನು, ಅವೆಲ್ಲ ಫೇಲ್ಯೂರ್ ಆದವು. ಈಗ ಎಲ್ಲ ಸರ್ವಿಸ್ ಅಪಾರ್ಟ್ಮೆಂಟ್ಸ್ ಎಲ್ಲ ಬರುತ್ತೆ, ಅಲ್ಲೆಲ್ಲ ಸ್ವಲ್ಪ ದುಡ್ಡು ಕಳ್ಕೊಂಡೆ ನಾನು.
ಹ್ಞೂ
ಆಮೇಲೆ ಮದುವೆ ಆದಮೇಲೆ ಇನ್ನೊಂದು ಸಲ ಟ್ರೈ ಮಾಡೋಣ, ಇವ್ರ ಸಪೋರ್ಟ್ ಇರೋದು ಇರ್ಬೋದು ಅಂಥೇಳಿ ಟ್ರೈ ಮಾಡಿದಾಗೆ ಒಂದು ಬೇರೆ ಆನ್ಲೈನ್ ಡಿಜಿಟಲ್ ಪ್ಲಾಟ್ಫಾರ್ಮ್ ಮಾಡೋಕ್ಕೆಲ್ಲ ಟ್ರೈ ಮಾಡಿದ್ವಿ. ಒನ್ ಇಂಡಿಯಾ ಡಾಟ್ ಕಾಮ್ ಇದೆಯಲ್ಲ, ಅಲ್ಲಿಗೆಲ್ಲ ಹೋಗಿ ಬಂದು ಅದೇ ಥರ ಮಾಡೋಣ ಅಂತ.
ಹಾಂ
ಅದಕ್ಕೆ ಇನ್ವೆಸ್ಟ್ಮೆಂಟೂ ಬೇಕಾಯ್ತು, ಮತ್ತೆ ಅದು ಡ್ರಾಪ್ ಮಾಡಿದ್ವಿ. ಆಮೇಲೆ ಈ ಥರ ಒಂದು ಮೂರ್ನಾಲ್ಕು ಟ್ರೈ ಮಾಡೋದ್ರಾಗೆ ಇದೊಂದು ಟ್ರೈ ಮಾಡೋಣ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಒಂದು ಎಕ್ಸಾಮ್ಸ್ ಎಲ್ಲ ಕೊಡ್ತಾಯಿದ್ವಿ ಸ್ಕೂಲ್ಗಳಲ್ಲಿ, ಈ ಥರ ಟ್ಯಾಲೆಂಟ್ ಎಕ್ಸಾಮ್ಸ್ ಅಂತ. ಆಮೇಲೆ ಈಗೆಲ್ಲ C E T, J double E, ನೀಟಿಗೆಲ್ಲ ಒಂದು ಇದು ಬೇಕು, ಪ್ರಿಪ್ರೇಷನ್ ಪ್ಲಾಟ್ಫಾರ್ಮ್. ಸಣ್ಣವರಿಂದನೇ ಈಗ ಸ್ಟಾರ್ಟ್ ಆಗ್ತಾಯಿದೆ ಫೌಂಡೇಶನಲ್ ಕೋರ್ಸಸ್ಸು ಇದೆಲ್ಲ, ಬೈಜೂಸ್ ಎಲ್ಲ ಇದೆಲ್ಲ, ಸಿಕ್ಸ್ತ್ಗೆ ಆಕಾಶ್ ಎಲ್ಲ ಇದೆಲ್ಲ ಅದೇ ಥರ ಏನೇ ಇದು, but it's in a very small scale.
ಬೈಜೂಸ್, ಆಕಾಶ್. ಹ್ಞೂ
ನಾವೆಲ್ಲ ನೂರು ಇನ್ನೂರು ರೂಪಾಯಿ, three hundred rupees, eighty fifty ರುಪೀಸಿಂದ twenty thirty rupees ತೊಗೊತಾ ಇದ್ವಿ ನಾವು ಮೊದಲೆಲ್ಲ ಒಂದು ಎಕ್ಸಾಮ್ಗೆ.
ಒಂದು ಕೋ ಒಂದು ಯಾವುದೋ ಎಕ್ಸಾಮ್ಗೆ.
ಅಂದರೆ ಓ ಎಮ್ ಆರ್ ಫಾರ್ಮೇಟ್ ಇರುತ್ತೆ, ಅದರಲ್ಲಿ ಟಿಕ್ ಮಾಡಿ ಬರೆಯೋದು, ಅದು ಎದಕ್ಕೂ ಸಾಕಾಗ್ತಿರ್ಲಿಲ್ಲ ನಮಗೆ. ಐದು ವರ್ಷ ಹಂಗೆ ಮಾಡಿದ್ವಿ ನಾವು ಸ್ಟಾರ್ಟಿಂಗಲ್ಲಿ. ಭಾಳ ಏನೂ ಆಗ್ತಾ ಇರಲಿಲ್ಲ ನಮಗೆ. ಹೊರಗಡೆ ಲಕ್ಷಾನುಗಟ್ಟಲೆ ಹುಡುಗರು ಹುಡುಗರೆಲ್ಲ ಬರೀತಾರೆ, ಬಟ್ ಅದರದ್ದು ಓವರಾಲ್ ಎಕ್ಸ್ಪೆನ್ಸಸ್ ಅವೆಲ್ಲ ಇದು ಸ್ಟಾರ್ಟಿಂಗ್ ಇದೇ ಮಾಡಿ ಇದರಿಂದ ಇದು ಕಡಿಮೆ ಬಜೆಟ್ ಅಂಥೇಳಿ ಇದು ನಾವು ಸ್ಟಾರ್ಟ್ ಮಾಡಿದ್ದು.
ಸೊ ಓಕೆ
ಹ್ಞೂ ಮೊದಲು ನಮ್ಮ ನಮ್ಮ ಪರಿಚಯ ಇರೋಂಥ ಸ್ಕೂಲ್ಗಳು, ನಾವು ಓದಿರೋ ಸ್ಕೂಲ್ಗಳೆಲ್ಲ ಅಪ್ರೋಚ್ ಮಾಡಿ ನಾವು ಈ ಥರ ಒಂದು ಮಾಡ್ತಾ ಇದ್ದೀವಿ, ಏನಾದ್ರು ನೀವು ಎಂಟರ್ಟೈನ್ ಮಾ ಇದಕ್ಕೆ ಎನ್ಕರೇಜ್ ಮಾಡ್ತೀರಾ ಅಂತ ಕೇಳಿದಾಗ ಅವರು ತೊಗೊಂಡ್ರು ಎಕ್ಸಾಮ್ಸ್ ಎಲ್ಲ. ನಮಗೊಂದು ಸ್ವಲ್ಪ ಕಾಸು ಬಂತು. ಅದನ್ನೇ ಮತ್ತೆ ವಾಪಸ್ ಮಾಡ್ತಾ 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 ಕರ್ನಾಟಕ, ರಾಯಚೂರು, ಕರ್ನಾಟಕ, ಆಮೇಲೆ ಸೌತ್ ಕರ್ನಾಟಕ, ಸೌತ್ ಇಂಡಿಯಾ, ಆಮೇಲೆ ನಾರ್ತ್ ಇಂಡಿಯಾ, ಆಮೇಲೆ ಮಲ್ಟಿಪಲ್ ಸಬ್ಜೆಕ್ಟ್ಸು, ಆಮೇಲೆ ಕನ್ನಡ ಒಂದೇ ಆಗಲ್ಲ, ಹಿಂದಿ ಒಂದೇ ಆಗಲ್ಲ, ಇಂಗ್ಲೀಷು, ಹಾಗೆ ಸೆವ್ರಲ್ ಎಕ್ಸ್ಪೆರಿಮೆಂಟ್ ಮಾಡ್ತಾ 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 ಒಂದು ಅದರಲ್ಲೇ ಆರೇಳು ವರ್ಷ ಹೋಗ್ಬಿಡ್ತು ನಮಗೆ.
ಹ್ಞೂ ಹ್ಞೂ
ಆರೇಳು ವರ್ಷ ಆದಮೇಲೆ ಸ್ವಲ್ಪ ನಾವು ಭಾಳಷ್ಟು ಎಕ್ಸ್ಪೀರಿಯನ್ಸ್ ಆದಮೇಲೆ ಏನು ಮಾಡಬಾರ್ದು ಏನು ಮಾಡಬೇಕಂತ ಗೊತ್ತಾಗಿ ಈಗ ಸ್ವಲ್ಪ ಇಂಪ್ರೂವ್ಮೆಂಟ್ ಎಲ್ಲ ಆಗ್ತಾಯಿದೆ. ಈ ಥರ ಇದೆ ನಮ್ಮದು.
ಸೊ ಯಾವ ಎರಡು
ನಮ್ಮದೇನೋ ಯಾರ್ದು ಏನು ಸಪೋರ್ಟು ಆ ಥರ ಏನಿಲ್ಲ. Only two of us, ಕಂಪ್ಲೀಟ್ಲಿ ಜೀರೋ ಅಲ್ಲ, ನೆಗೆಟಿವಿಂದನೇ ಸ್ಟಾರ್ಟ್ ಮಾಡಿದ್ದು ನಾವು.
ನೀವಿಬ್ಬರು.
ಹಾಂ, ಕಂಪ್ಲೀಟ್ ನೆಗೆಟಿವ್.
ಸೊ ನಿಮ್ಮ ಆಫೀಸ್ಗೆ ಹೋಗ್ತೀವಿ ನಾವು.
ಹಾಂ, ಹೋಗ್ತಾ ಇದ್ದೀವಿ. ಎಸ್ ಎಸ್ ನಮ್ಮದು ಒಂದು ಇಲ್ಲಿ ನಾಲ್ಕು ಆಫೀಸ್ ಇದೆ.
ಬಾಂಬೆಲಿ ನಾಲ್ಕು ಆಫೀಸ್.
ಹಾಂ, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ನಿಮ್ಗೆ ಗೊತ್ತಲ್ಲ ಈ ಬಾಂಬೆ ಹೆಂಗೆ ಅಂತ. ಒಂದು ಪ್ರಿಂಟಿಂಗ್ ಪ್ರೆಸ್ ಇದೆ, ಪ್ರಿಂಟಿಂಗ್ ಪ್ರೆಸ್ ಪಾರ್ಟ್ನರ್ಶಿಪ್ಪಲ್ಲಿದೆ. ಸೊ ಅದನ್ನು ಸೊ ಎಷ್ಟಾಗುತ್ತೆ ಅಷ್ಟು ನೋಡೋಣ.
ಏನು ಆ್ಯಕ್ಚುಲಿ ಇಂಡಿಯಾ ಟ್ಯಾಲೆಂಟಾ?
Indian Talent ಅಂದರೆ ಫಾರ್ ಎಕ್ಸಾಂಪಲ್ ನೀವು ನಿಮ್ಮ ಮಗು ಇದೆ, ಈಗ ಸ್ಕೂಲ್ಗೆ ಹೋಗುತ್ತೆ, ಬರೀ ಸ್ಟಡೀಸ್ ಮಾಡುತ್ತೆ, ಅದಕ್ಕೆ ಗೊತ್ತಾಗಲ್ಲ ಇದು ಏನು ಎದಕ್ಕೆ ಮಾಡಬೇಕು ನಾನು. ಏನಾರು ಒಂದಿದ್ದರೆ ಆ ಸ್ಟೂಡೆಂಟ್ ಆ ಸ್ಟೂಡೆಂಟ್ಗೆ ಒಂದು ನಿಮ್ಮ ಮಗುಗೆ ಒಂದು ಖುಷಿ ಆಗುತ್ತೆ, ಲೈಕ್ ನಾನು ಎಷ್ಟು ಓದಿದ್ದೀನಿ. ಪೇರೆಂಟಿಗೆ ಒಂದು ರಿಪೋರ್ಟ್ ಕಾರ್ಡು ಏನೋ ಒಂದು ಸಿಕ್ಕರೆ ಮಗ ಎಷ್ಟು ಇದನ್ನು ಮಾಡಿದ್ದಾನೆ. ನೀವು ನೀವು ಸುಮ್ಮನೆ ಓದ್ತಿದ್ದೀನಿ ಓದ್ತಿದ್ದೀನಿ ಅಂದರೆ ಎಷ್ಟು ಓದಿದೀಯಾ, ನೀ ಏನಾರು ಒಂದು ಔಟ್ಪುಟ್ ಬೇಕಲ್ಲ ಅದಕ್ಕೆ. ಅದಕ್ಕೆ ಸ್ಕೂಲ್ಗಳು ಮತ್ತು ಪೇರೆಂಟ್ಸ್ಗಳು ಏನು ಮಾಡ್ತಾರೆ, ಈ ಥರ ಎಕ್ಸಾಮ್ಗಳನ್ನು ಕಂಡಕ್ಟ್ ತೊಗೋವಪ್ಪ ಅಂತ ಹೇಳ್ತಾರೆ. ಇದರಲ್ಲಿ ಅಕಾಡೆಮಿಕ್ ಓರಿಯೆಂಟೆಡ್ ಇರುತ್ತೆ, ಇದೇನು ಹೊರಗಡೆ ಜನರಲ್ ನಾಲೆಜ್ ಕ್ವಶನ್ಸ್ ಅಲ್ಲ ಇದು. ನೀವೇನು Karnataka board, U U P board, Maharashtra board ಏನಿದೆ ಅದರದ್ದೆಲ್ಲ ಅಕ್ಯುಮುಲೇಟೆಡ್ ಸಿಲೆಬಸ್ ನಾವು ಡಿಸೈನ್ ಮಾಡಿದ್ದೀವಿ. ಅದರಲ್ಲಿ ನೀವೇನೇ ತೊಗೊಂಡ್ರು ನಿಮ್ಗೆ ನಾಳೆ ಐದರ್ ಆ್ಯನ್ಯುವಲ್ ಎಕ್ಸಾಮ್, ಅದರ internship or C E T, J double E, NEET, ಏನು ಯಾವ ಲೆವೆಲ್ಗೆ ಹೋದರೂ ಇದೇ ಪ್ಯಾಟರ್ನು, ಇದೇ ಟೈಪ್ ಕ್ವಶನ್ಸ್ ಬರುತ್ತೆ, either simple or complicated than this. ನೀವು ಅದನ್ನ ಪ್ರಿಪೇರ್ ಮಾಡ್ತಾ ಇದ್ದರೆ ನೀವು ಆ ಮೈಂಡ್ಸೆಟ್ ಬಂದ್ಬಿಡುತ್ತೆ.
ಹ್ಞೂ
ಮೈಂಡ್ಸೆಟ್ ಪ್ರಿಪ್ರೇಷನ್ ಇದು.
ಓಕೆ
ನಾವು ಇಡೀ ಇಂಡಿಯಾದಲ್ಲಿ ಒಂದು ಏಯ್ಟಿ ರುಪೀಸ್ ಹಂಡ್ರೆಡ್ ರುಪೀಸಲ್ಲಿ ಈ ಲೆವೆಲ್ಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಡ್ತಾರೆ ಅಂದರೆ I think ನಾವೇ ಇರ್ಬೋದು ಅಂದ್ಕೊತೀನಿ. ಈ ಟೆಕ್ನಿಕಲಿ ಇದನ್ನ ಇಷ್ಟೊಂದು ಸ್ಟ್ರಾಂಗ್ ಆಗಿರೋ ಪ್ಲ್ಯಾಟ್ಫಾರ್ಮ್ ನಾವು ಕೊಡೋಕ್ಕೆ ಸಾಧ್ಯ ಆಗಿದೆ because of rigorous efforts.
ಹ್ಞೂ
ಇಷ್ಟೊಂದು ವರ್ಕ್ ಮಾಡಿದ್ದೀವಲ್ಲ, it is not possible. ದೊಡ್ಡ ದೊಡ್ಡ ಕಂಪ್ನಿಗಳೆಲ್ಲ ಎಷ್ಟೋ ಹತ್ತು ಸಾವಿರ ಐದು ಸಾವಿರ ಬೇರೆ ಬೇರೆ ಅವ್ರದ್ದು ಇವನು ಬೇರೆ ಇದ್ದಾವೆ ಸ್ಟ್ರಕ್ಚರ್ಗಳೆಲ್ಲ. ನಮ್ಮದು ಈ ಸ್ಮಾಲ್ ಸ್ಕೇಲಲ್ಲಿ ಲಾರ್ಜ್ ಸ್ಟೂಡೆಂಟ್ಸ್ನ ನಾವು ಸ್ಮಾಲ್ ಅಮೌಂಟಲ್ಲಿ ಲಾರ್ಜ್ ಕಮ್ಯುನಿಟಿನ ಟಚ್ ಮಾಡ್ತಾ ಇದ್ದೀವಿ, ಸ್ಟೂಡೆಂಟ್ ಕಮ್ಯುನಿಟಿನ.
ಬಟ್ ನಿಮ್ಮ ವೆಬ್ಸೈಟಲ್ಲಿ ಹಾಕೊಂಡಿದ್ದೀರಿ ನೀವು ಒಂದು ಕೋಟಿ ವಿದ್ಯಾರ್ಥಿಗಳು ಸಿಗ್ತಾರೆ, ಅದು True?
ಹ್ಞೂ yes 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 more than that. True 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 hundred percent. ನಮ್ಮದು ವೇರ್ ಹೌಸಿಗೆ ಕರ್ಕೊಂಡು ಹೋಗ್ತೀನಿ, ಪ್ರೊಸೆಸಿಂಗ್ ಯೂನಿಟ್ಗೆ. ನೀವು ಅಲ್ಲಿ ಬಂದಿರೋಂಥ ಆನ್ಸರ್ ಶೀಟ್ಸ್ಗಳು ಇರ್ತವೆ, O M R answer sheets ಅಂತ ಮಷೀನಲ್ಲಿ ಹಾಕ್ತೀವಲ್ಲ, ಅದು ಎಷ್ಟು ಸೆಲೆಕ್ಟ್ ಆಗಿದ್ದಾರೆ ನೋಡಿ ಅದೇ ಗೊತ್ತಾಗ್ಬಿಡುತ್ತೆ.
ಹ್ಞೂ ಓಕೆ,
ಅದು ನೋಡಿ ಮೊದಲಿದ್ದೆಲ್ಲ ಇಡೋಕ್ಕಾಗಲ್ಲ, ಅದೆಲ್ಲ ಹೋಗ್ಬಿಡುತ್ತೆ, ಪ್ರೊಸೆಸ್ ಆಗುತ್ತೆ. ಒಂದು ಐದು ತಿಂಗಳು ಇಟ್ಟಿರ್ತೀವಿ. ಯಾವ್ದಾದ್ರು ಕ್ವಶನ್ ಬಂದರೆ ಪೇರೆಂಟ್ಸಿಂದ, ನನ್ನ ಮಗನ ನೀವು ರಾಂಗ್ ಇದನ್ನು ಮಾಡಿದ್ದೀರಿ ಅದು ಇದು ಅಂತ ಬಂದು ಹ್ಞೂ ಅದು ಇದು ಅಂತ ಬಂದರೆ ನಾವು ಇದು ಮಾಡ್ತೀವಿ, ಇಲ್ಲಾಂದರೆ ಅದನ್ನ ನಾವು ಡಿಸ್ಕಾರ್ಡ್ ಮಾಡಿಬಿಡ್ತೀವಿ.
ವ್ಯಾಲ್ಯೂಯೇಷನ್ ತಪ್ಪಾಗಿದೆ.
ರಿಸಲ್ಟ್ ಅನೌನ್ಸ್ ಆದಮೇಲೆ ಒಂದು ತ್ರೀ ಫೋರ್ ಮಂತ್ಸ್ ಇಟ್ಟಿರ್ತೀವಿ, ಬರ್ತದೆ ಪೇರೆಂಟ್ಸಿಂದ ಬರುತ್ತೆ, ನನ್ನ ಮಗ hundred out of ninety five ಬರಬೇಕಿತ್ತು, ನೀವು ನೈಂಟಿ ಬಂದಿದೆ ಹೆಂಗೆ ಅಂದಾಗ ಅದು ಕಾಪಿ ನಾವು ಎಂಟರ್ಟೈನ್ ಮಾಡಲ್ಲ ಇಮಿಡಿಯೇಟಾಗಿ. ಭಾಳ ಇದು ಬಂದಾಗ ಕಾಪಿನ ಕಳಿಸ್ಕೊಡ್ತೀವಿ ಅವ್ರಿಗೆ.
ಓಕೆ,
ಅವ್ರ ಮಗಗೆ ಏನು ಬರೆದಿದ್ದಾರೆ ಅದು ನಮಗೆ ಬೇಕಾಗಿರಲ್ಲ. ನಾವು ಓವರಾಲಾಗಿ ಮಷೀನಿಂದನೇ ಎಲ್ಲದೂ ಆಗೋಗ್ಬಿಡುತ್ತೆ, ನಾವು ಒಬ್ಬರಿಂದ ಮಾಡೋಕ್ಕಾಗಲ್ಲ.
ಕರೆಕ್ಷನ್.
ಫಸ್ಟ್ ಟು ಇಯರ್ಸ್ ಮಾಡಿದ್ವಿ, ಅದು ಮ್ಯಾನ್ಯುವಲಿ ಮಾಡ್ಬೇಕಾದ್ರೆ will become mad, ಅದು ಅಷ್ಟು ಭಾಳ ಕಷ್ಟ, ಅದು ಚಾನ್ಸೇ ಇಲ್ಲ ಅದು ಮಾಡೋಕ್ಕೆ.
ಹ್ಞೂ ಮ್ಯಾನ್ಯುಯಲಿ
ಅದಕ್ಕೆ ಮಷಿನ್ಸ್ಗಳೆಲ್ಲ ಇದ್ದಾವೆ, ಅದಕ್ಕೆ ಅವೆಲ್ಲ ಹಾಕಿ ಅವೆಲ್ಲ ಮಾಡಿ ಅದೇ ರಿಸಲ್ಟ್ ಕೊಡುತ್ತೆ, ಅದೇ ರ್ಯಾಂಕಿಂಗ್ ಸಿಸ್ಟಮ್ ಕೊಡುತ್ತೆ. ಅದು ಕೊಟ್ಟಿದ್ದೆ ಅಲ್ಲಿ ಕೊಡ್ತೀವಿ ನಾವು. ಅದು ಫಸ್ಟ್ ಏ ಎಷ್ಟು ಜನಕ್ಕೆ ಮಾಡ್ತೀರಿ, ಎದಕ್ಕೆ ಮಾಡು?
ನೀವು ಯಾವುದು ಮ್ಯಾನಿಪುಲೇಟ್ ಮಾಡೋಂಥದ್ದೇನಿಲ್ಲ.
ಈಗ ಇಷ್ಟು ಲಕ್ಷ ಹುಡುಗರಲ್ಲಿ ನಮಗೆ ಫೇವರೇಬಲ್ ಯಾರು ಯಾರೂ ಇಲ್ಲ, ನಾನ್ ಫೇವರೇಬಲ್ ಯಾರೂ ಇಲ್ಲ. ನಮಗೆ ಏನು ಅಕ್ಯುರೇಟ್ ಬರುತ್ತೆ ಅದೇ ಕೊಡಬೇಕಾಗುತ್ತೆ. ನಾಳೆ ಏನಾದ್ರು ನಿಮ್ಮಂಥವ್ರು ಬಂದು ಕೇಳಿದಾಗೆ ಅದು ಮುಂದೆ ಇರುತ್ತಲ್ವ, ಎಲ್ಲ ಸಾಫ್ಟ್ವೇರೇ ಮಾಡುತ್ತೆ, ಒಬ್ಬರಿಂದ ಮಾಡೋಕ್ಕಾಗಲ್ಲ ಇದೆಲ್ಲ ಪ್ರೊಸೆಸಿಂಗ್.
ಹ್ಞೂ ಹ್ಞೂ
ಹಾಗಾಗಿ ನಾವೆಲ್ಲರಿಗೂ ಯಾರಿಗೊಬ್ರಿಗೆ ಕೆಲವೊಂದು ಅವಾರ್ಡ್ಸ್ ರೆಮ್ಯುನರೇಷನ್ ಕೊಡಲೇಬೇಕು, ಅದು ಯಾರಿಗಾರು ಹೋಗಲಿ. ದಟ್ ನಾ ಅದೇನು ಪರ್ಸ್ನಲ್ ನಮ್ಗೆ ಏನು ಇಂಟ್ರೆಸ್ಟ್ ಇಲ್ಲ.
ಅಷ್ಟು ಅದ್ರಲ್ಲಿ ಯಾವುದೋ ಪರ್ಸನಲ್ ಇಂಟ್ರೆಸ್ಟ್ ಇದೆ ನಿಮಗೆ.
ನನ್ನ ಮಗ ಆದರೂ ಕೂಡ ನಂಗೆ ಇಂಟ್ರೆಸ್ಟ್ ಇಲ್ಲ ಅದೆಲ್ಲ ಮಾಡೋಕ್ಕೆ, ಮಿಸ್ಗೈಡ್ ಮಾಡ್ದಂಗೆ ಆಗುತ್ತೆ ಅವೆಲ್ಲ.
ಹ್ಞೂ ಸೊ ಉಳಿದ ವಿಚಾರನ ಸ್ನೇಹಿತರು ಆಫೀಸಿಗೆ ಹೋಗೋಣ, ಖಂಡಿತ ಮಾತಾಡೋಣ.
ಏ ಏ ಬನ್ನಿ ಬನ್ನಿ, ಹಾಂ
India talent dot O R G actually ಇಂಡಿಯಾದಲ್ಲಿ ಏನು ಕೆಲಸ ಮಾಡ್ತಿದೆ ಅಂತ.
ಹಾಂ
ಸೊ ಭಾಳ ಮುಖ್ಯ ಹೈಲೈಟ್ ಮಾಡಿ ಹೇಳ್ಬೇಕಾದ್ರೆ ಏನು ಅಂತಂದರೆ, ಇಳಕಲ್ನ ಒಬ್ಬ ಹುಡುಗ, ರಾಯಚೂರಿನ ಒಬ್ಬರು ಹೆಣ್ಮಗಳು, ಇಬ್ಬರು ಸೇರಿ ಕಟ್ಟಿದಂತಹ ಸುಮಾರು ಹತ್ತು ವರ್ಷಗಳ ಅಥವಾ ಹನ್ನೊಂದು ಹನ್ನೆರಡು ವರ್ಷಗಳ ಪುರಾತನವಾದಂತಹ ಈ ಇಂಡಿಯಾ ಟ್ಯಾಲೆಂಟ್ ಸಂಸ್ಥೆ ಈಗ ಇಡೀ ಇಂಡಿಯಾದಲ್ಲಿ ಬ್ರಾಂಚಸ್ ಇದೆ. ಸುಮಾರು ಒಂದು ಕೋಟಿಗೂ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ಜ್ಞಾನವನ್ನು ಪರೀಕ್ಷೆಗೆ ಒಡ್ಡುತ್ತಿರ್ತಾರಲ್ಲಿ. ಆ ಸಂಸ್ಥೆಯ ರೂವಾರಿಗಳು ಇವರಿಬ್ಬರು. ಸೊ ಒಂದು ಎಪ್ಪತ್ತೆಂಬತ್ತು ಜನ ಕೆಲಸ ಮಾಡ್ತಾರೆ. ಮುಂಬೈನಲ್ಲಿ ಹೆಡ್ ಆಫೀಸ್ ಇದೆ. ಸೊ ಇನ್ನಷ್ಟು ಕತೆ ಇವ್ರು ಕೇಳೋಣ. ಒಂದು ಟಿಫನ್ ರೆಡಿ ಆಗ್ತದೆ, ಬನ್ನಿ.
ಬನ್ನಿ.
ಎಸ್ ಸರ್, ನಮ್ಮ ಅಕ್ಕ ಅವ್ರ ಕಡೆಯಿಂದ ನಮಗೆ ಒಳ್ಳೆ ಬೆಳಗಿನ ಉಪಹಾರ, ಪೂರಿ, ಚೋಲ ಭಟೂರ ಮತ್ತು ಸಿರಿಧಾನ್ಯದ ಇಡ್ಲಿ, ಚಟ್ನಿ.
ಚೋಲೆ ಭಟೂರ
ಇದೇನಿದು ಸ್ವೀಟಾ?
ಸ್ವೀಟ್ ಇದು, ಎಳ್ಳಿನ ಸ್ವೀಟು.
ಎಳ್ಳಿನ ಸ್ವೀಟು.
ಏನಾಗಲಿ ಮುಂದೆ ಸಾಗು ನೀ.